ಯುವ ಜನತೆಯು ಸರ್ಕಾರದ ಯೋಜನೆಗಳ ಫಲಾನುಭವಿಗಳಾಗಿ ಜೀವನ ರೂಪಿಸಿಕೊಳ್ಳಬೇಕು ಎಂದು ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಹೇಳಿದರು.
ನಗರದ ಕಾರವಾರದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗಳ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರವು ಯುವಕರಿಗೆ ಯುವ ಜನೋತ್ಸವದಂತಹ ಹಲವು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಪ್ರೋತ್ಸಾಹ ನೀಡುತ್ತಿದ್ದು, ಈ ಕಾರ್ಯಕ್ರಮಗಳ ಪ್ರಯೋಜನ ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಜೀವನದಲ್ಲಿ ಸಾಧಿಸುವ ಗುರಿ ಇದ್ದಾಗ ಮಾತ್ರ ಏನಾದರೂ ಸಾಧಿಸಬಹುದು. ಸ್ಪರ್ಧೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯ ಎಂದರು. ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕಿ ಪೂರ್ಣಿಮಾ ಟಿಆರ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಪ್ರತಿಭೆಗಳಿವೆ. ಅವರಲ್ಲಿ ಹುದುಗಿರುವ ಕಲೆ, ಪ್ರತಿಭೆ, ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಿ ಸಮಾಜದ ಮುನ್ನೆಲೆಗೆ ತರಬೇಕಿದೆ. ಯುವಜನೋತ್ಸವ ಕಾರ್ಯಕ್ರಮವು ಕೇವಲ ಮನರಂಜನೆಯಾಗಿರದೆ ಅದು ದೇಶದ ಸಂಸ್ಕೃತಿಯನ್ನ ಬಿಂಬಿಸುತ್ತದೆ. ಅಮದಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುರುಷೋತ್ತಮ ಗೌಡ ಮಾತನಾಡಿ, ಈಗಿನ ಪಾಲಕರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮಾತ್ರ ಸೀಮಿತರಾಗಿರುತ್ತಾರೆ. ಆದರೆ ಅವರಲ್ಲಿ ಇರುವ ಕಲಾಸಕ್ತಿಯ ಬಗ್ಗೆ ಗಮನ ಹರಿಸುವುದಿಲ್ಲ. ಜಿಲ್ಲೆಯಲ್ಲಿ ಪ್ರತಿಭೆಗಳಿಗೆ ಬರವಿಲ್ಲ. ಸಾಕಷ್ಟು ಯುವಕರು ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸಿದ್ದಾರೆ. ಆದರೆ ಆಸಕ್ತಿಯ ಕೊರತೆ ಬಾರದಂತೆ ನೋಡಿಕೊಳ್ಳಬೇಕು. ಪ್ರತಿಭೆ ಯಾರ ಸೊತ್ತು ಅಲ್ಲ, ಸತತ ಪ್ರಯತ್ನ, ಪರಿಶ್ರಮ ಇದ್ದರೆ ಮಾತ್ರ ಗುರಿ ಮುಟ್ಟಲು ಸಾಧ್ಯ ಎಂದರು.
ಯಾವ ನಿಮ್ಮ ಮಕ್ಕಳಿಗೆ ಇಂಥ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂದರೆ, ಅವರು ಯಾವ್ಯಾವ ಯೋಜನೆ ತಂದಿದ್ರೆ ಆ ಯೋಜನೆದ ನೀವು ಎಲ್ಲರೂ ಪಾರ್ಟಿಸಿಪೇಟ್ ಹಾಕ್ಕೊಂಡು ಒಳ್ಳೆ ರೀತಿಯಿಂದ ಇಂಥ ಸರ್ಕಾರ ಅವರು ಏನು ಯೋಜನೆ ನಿಮ್ಗೆ ಯೋಜನೆ ತಂದಿದ್ದಾರೆ, ಆ ಯೋಜನೆದ ಫಲಾನುಭವಿ ಹಾಕ್ಕೊಂಡು ನೀವು ಇಂಥ ಪಾರ್ಟಿಸಿಪೇಟ್ ಆಗಬೇಕಂತ ಹೇಳ್ತದೆ. ಯಾಕಂದರೆ ಇವತ್ತು ನೀವು ಸೆವೆನ್ ಗ್ರೂಪ್ಸಲ್ಲಿ ನಿಮ್ಮ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡಬೇಕಂತ ಇದೆ. ಎಲ್ಲರೂ ಪಾರ್ಟಿಸಿಪೇಟ್ ಅಂತ ಮುಖ್ಯ ಇರ್ತದೆ. ಯಾಕಂದರೆ ಸೋಲು ಗೆಲುವು ಇಲ್ಲೇ ಇರ್ತದೆ. ಆದರೆ ಯಾವುದು ಪ್ರೋಗ್ರಾಮ್ದಲ್ಲಿ, ಯಾವ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ, ಯಾವ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಭಾಳ ಮುಖ್ಯ ಇರ್ತದೆ. ಹಾಗಾಗಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡ್ಕೊಂಡು ಇಲ್ಲಿ ಏನೇನು ಕಪ್ಸ್ ಇಟ್ಟಿದ್ದಾರೆ, ಅದರದ್ದು ಒಂದು ಆಸೆ, ಗುರಿ ಯಾವಾಗಾದರೂ ನಮ್ಗೆ ಏಮ್ ಇರಬೇಕು ಜೀವನದಲ್ಲಿ. ಏಮ್ ಇದ್ದರೆ ನಾವು ಏಮಿಗೆ ಮುಟ್ಲಿಕ್ಕೆ ಸಾಧ್ಯತೆ ಇರ್ತದೆ. ಇಲ್ಲಾಂದರೆ ಸುಮ್ಮನೆ ಪಾರ್ಟಿಸಿಪೇಟ್ ಮಾಡ್ಕೊಂಡು ಹೋಗಲಿ, ಸೋಲು ಗೆಲುವು ಇರ್ತದೆ, ಆದರೆ ಪಾರ್ಟಿಸಿಪೇಟ್ ಮಾಡಬೇಕು.
ಇದೆ, ಅದು ನಮ್ಮ ದೇಶದ ಸ್ಟ್ರೆಂತನ್ನು ರಿಫ್ಲೆಕ್ಟ್ ಮಾಡುತ್ತೆ. ಈ ಯುವಜನದಲ್ಲಿರುವಂತಹ ಪ್ರತಿಭೆ, ಅನುಭವ ಇವುಗಳನ್ನೆಲ್ಲ ಹೊರತರಲಿಕ್ಕೆ ಒಂದಂತಹ ಅಡಗಿರುವಂತಹ ಕಲೆ, ಅವುಗಳನ್ನು ಪ್ರೋತ್ಸಾಹಿಸಿ ಅವನ್ನು ಸಮಾಜಕ್ಕೆ ತೋರಿಸಲು ಒಂದು ವೇದಿಕೆ ಬೇಕು. ಈ ಜಿಲ್ಲೆಯಲ್ಲಿ ನಾವು, ಇದು ತುಂಬ ವಿಸ್ತಾರವಾದ ಜಿಲ್ಲೆ, ಎಷ್ಟೋ ಜನದ ಬುಡಕಟ್ಟು ಜನಗಳು, ಡಿಫ್ರೆಂಟ್ ಇದು ಇದ್ದಾವೆ, ಅವರದೇ ಆದಂತಹ ಸಂಸ್ಕೃತಿ ಅವೆಲ್ಲ ಇದೆ. ಇದನ್ನ ಒಂದು ಮುನ್ನೆಲೆಗೆ ತರಲಿಕ್ಕೆ ಈ ಥರದ ವೇದಿಕೆಗಳು ಬೇಕು. ಅದು ನಮ್ಮ ಸರ್ಕಾರದಿಂದ ನಡೀತಾ ಇದೆ ಅನ್ನೋದು ಒಂದು ಖುಷಿಯ ವಿಷಯ.
ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬರೀ ಮನರಂಜನೆ ಅಲ್ಲ, ಇದು ನಮ್ಮ ದೇಶದ ಕಲೆ, ಸಂಸ್ಕೃತಿ ಎಲ್ಲದನ್ನೂ ರಿಫ್ಲೆಕ್ಟ್ ಮಾಡುತ್ತೆ. ಇದನ್ನು ಪ್ರೋತ್ಸಾಹಿಸಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ ಕೂಡ.
ಜಿಲ್ಲಾ ಯುವ ಒಕ್ಕೂಟ ಕಾರ್ಯದರ್ಶಿ ದಿಲೀಪ್ ಕೋಟಾರ್ಕರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮೂರು ಗುಂಪು ಹಾಗೂ ನಾಲ್ಕು ವೈಯಕ್ತಿಕ ಸ್ಪರ್ಧೆಗಳು ಸೇರಿದಂತೆ ಒಟ್ಟು ಏಳು ಸ್ಪರ್ಧೆಗಳು ಆಯೋಜಿಸಲಾಗಿತ್ತು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ರವಿ ನಾಯಕ್, ಚುನಾವಣಾ ವಿಭಾಗದ ತಹಶೀಲ್ದಾರ್ ಪ್ರಮೋದ್ ನಾಯ್ಕ್, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಅಭಿಷೇಕ್ ಕಳಸ್, ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Karwar.
ಈ ದೀಪಾವಳಿಗೆ ಸ್ವಾಗತ್ ಜುವೆಲರ್ಸ್ ಕಾರವಾರದ ಜೊತೆಗೆ ಸಮೃದ್ಧಿಯ ಆಶೀರ್ವಾದಗಳನ್ನು ಮನೆಗೆ ತಂದುಕೊಳ್ಳಿ. ಎಲ್ಲಾ ಚಿನ್ನಾಭರಣಗಳ ವೇಸ್ಟೇಜ್ ಮೇಲೆ 30%ರಷ್ಟು ರಿಯಾಯಿತಿ. ಪ್ರತಿ ಡೈಮಂಡ್ ಖರೀದಿಯೊಡನೆ ಅದ್ಭುತ ಸ್ಕೂಟರ್ ಅಥವಾ ಕಾರ್ ಗೆಲ್ಲುವ ಅದೃಷ್ಟಾವಕಾಶ. ಈ ಹಬ್ಬದ ಆಫರ್ ಅಕ್ಟೋಬರ್ 31ರವರೆಗೆ ಮಾತ್ರ. ಹೊಸ ಆಭರಣಗಳು, ಹೊಸ ಸಂಭ್ರಮ, ತಪ್ಪಿಸಿಕೊಳ್ಳಬೇಡಿ. ಈ ದೀಪಾವಳಿಯನ್ನು ನಮ್ಮೊಡನೆ ಆಚರಿಸಿ. ಸ್ವಾಗತ್ ಜುವೆಲರ್ಸ್, ಕಾರವಾರ.